ನೋಡಿ, ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದಲ್ಲಿರುವಂಥ 101 ಪರಿಶಿಷ್ಟ ಜಾತಿಗಳ ನಡುವೆ ಒಳ ಮೀಸಲಾತಿ ನೀತಿಯನ್ನು ಜಾರಿಗೆ ತರಲಿಕ್ಕೆ ಉದ್ದೇಶಿಸಿದೆ. ಅದರೊಟ್ಟಿಗೆ ಅದು ನಾಗಮೋಹನ್ ದಾಸ್ ಕಮಿಷನ್ನನ್ನು ಕೂಡ ರಚನೆ ಮಾಡಿದೆ. ಈಗ ಕಮಿಷನ್ ತನ್ನ ಕೆಲಸ ಮಾಡ್ತಾ ಇರುವಾಗ ರಾಜ್ಯದ ಸಚಿವ ಸಂಪುಟದ ಸಾಕಷ್ಟು ಜನ ಸದಸ್ಯರು ಆಯೋಗದ ಮೇಲೆ ತಮ್ಮ ಅಜೆಂಡಾವನ್ನು ಹೇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಮೀಟಿಂಗ್ ಮಾಡೋದು, ಅವ್ರ ಮೇಲೆ ಒತ್ತಡ ತರಲಿಕ್ಕೆ ಮಾಡೋದು, ಇಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಖಚಿತ ಅಭಿಪ್ರಾಯ ಏನು ಹೇಳಿದರೆ, ಈ ಒಳ ಮೀಸಲಾತಿ ಮಾಡುವಾಗ ಮತ್ತೆ ರಾಜ್ಯದ 101 ಜಾತಿ ದಲಿತರು ಇವತ್ತು ಏನಿದ್ದಾರೆ ಅವರನ್ನು ಒಡೆಯದೆ ಈ ಪರಿಶಿಷ್ಟ ಜಾತಿಗಳ ಸಮೂಹದಲ್ಲಿರುವಂಥ ಅತ್ಯಂತ ನಿಕೃಷ್ಟಕ್ಕೊಳಗಾದ ಜನರಿಗೆ ವಿಶೇಷ ಆದ್ಯತೆಯ ಮೂಲಕ ಒಂದು ಹೊಸ ಮೀಸಲಾತಿ ನೀತಿಯನ್ನು ಜಾರಿಗೆ ತರಬೇಕು. ಒಳ ಮೀಸಲಾತಿ ಅಂದರೆ ಅದು ಹೊಸ ಒಂದು ವಿನೂತನ ರೀತಿಯ ಕಟ್ಟಕಡೆಯ ಮನುಷ್ಯನಿಗೆ ಅವನಿಗೆ ಶಕ್ತಿ ತುಂಬುವಂಥ ಮೀಸಲಾತಿ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾವು ಆಯೋಗಕ್ಕೆ ಈಗಾಗಲೇ ಒಂದು ನಮ್ಮ ಪ್ರಸ್ತಾವನೆಯನ್ನು ಬಹಳ ಗಂಭೀರವಾಗಿ ಸಲ್ಲಿಸಿದ್ದೇವೆ. ಇನ್ನೊಂದು ಅಂಶ ನೀವು ನಿಮ್ಮ ಮನಸ್ಸಲ್ಲಿ ಇರಬೇಕು. ಈಗಾಗಲೇ ಸದಾಶಿವ ಆಯೋಗದ ವರದಿಯನ್ನು ಬೊಮ್ಮಾಯಿ ಸರ್ಕಾರ ಅಪ್ರಸ್ತುತ ಹೇಳಿ ಅದನ್ನು ಕ್ಲೋಸ್ ಮಾಡಿಬಿಟ್ಟಿದೆ. ಅಪ್ರಸ್ತುತ ಅಂತ ಹೇಳಿದೆ, ಕ್ಲೋಸ್ ಮಾಡಿದೆ. ಕೇಂದ್ರ ಸರ್ಕಾರಕ್ಕೂ ಅದನ್ನು it is closed ಹೇಳಿ ಕಳಿಸಿದೆ. ಮತ್ತು ಕಾಂತರಾಜು ಆಯೋಗದ ವರದಿ, ನಂತರ ಜಯಪ್ರಕಾಶ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಏನು ಮುಂದುವರೆದು ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ, ಅದು ಇನ್ನೂ ಸರ್ಕಾರ ಅದನ್ನು ಸಂಪುಟ ಸಭೆಯಲ್ಲಿಟ್ಟು ಚರ್ಚೆ ಮಾಡಿ ಅಂಗೀಕರಿಸಿಲ್ಲ. ಆದ್ದರಿಂದ ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾಗಮೋಹನ್ ದಾಸ್ ಆಯೋಗದ ಮುಂದೆ ಅಂತ ಯಾವುದೇ ಎಂಪೆರಿಕಲ್ ಡಾಟಾ ಇಲ್ಲ, ದತ್ತಾಂಶ ಇಲ್ಲ. ಅವರು ಈಗ ನಮ್ಮ ಮಾಹಿತಿ ಪ್ರಕಾರ ಎಲ್ಲ ಇಲಾಖೆಗಳಿಗೆ ಬರೆದು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಅವರು ಮಾಹಿತಿ ಕಲೆಕ್ಟ್ ಮಾಡುವಾಗಲೂ ಕೂಡ ಬಹಳ ಮುಖ್ಯವಾಗಿ ಏನಾಗಬೇಕಿದೆ ಹೇಳಿದರೆ, ಒಂದು ನಿರ್ದಿಷ್ಟ ಸಮುದಾಯಗಳಿಗೆ ಇದು ಸಿಗಲಿಲ್ಲ ಎಂಬುದಿದ್ದರೆ ಅವರಿಗೆ ಸರಿಯಾದ ಶಿಕ್ಷಣ ಸಿಗಲಿಲ್ಲ. ಶಿಕ್ಷಣ ಸಿಗದ ಸಮುದಾಯ ಅವಕಾಶಗಳಿಂದ, ಅಂದರೆ ಔದ್ಯೋಗಿಕ ಅವಕಾಶಗಳಿಂದ ವಂಚಿತ ಆಗಿದೆ. ಆದ್ದರಿಂದ ಈಗ ನಾವು ಮಾಡಬೇಕಾದ್ದೇನು ಹೇಳಿದರೆ, ಯಾರು ಅತ್ಯಂತ ಕಷ್ಟದಲ್ಲಿದ್ದಾರೆ, ದುರ್ಬಲರಿದ್ದಾರೆ ಅಥವಾ ಮೋಸ್ಟ್ ವಲ್ನರೇಬಲ್ ಇದ್ದಾರೆ, ಇವರನ್ನು ನಾವು ಅವರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಮಾಡುವಂಥ ಕೆಲಸ ಆಗಬೇಕು. ಬೀದಿ ಗುಡಿಸುವವನಿಗೆ ಮತ್ತು ದಲಿತ ಸಮುದಾಯದಲ್ಲಿರುವ IAS ಅವನಿಗೆ ಒಬ್ಬ ಮಂತ್ರಿ ಮಗನು ಏಕ ಒಟ್ಟಿಗೆ ಜಾತಿಯ ಕಾರಣಕ್ಕೆ ಒಟ್ಟಿಗೆ ಸ್ಪರ್ಧೆ ಮಾಡಬೇಕೆಂಬ ಆಲೋಚನೆಯೇ ನಮ್ಮ ದೃಷ್ಟಿಯಲ್ಲಿ ಅದು ದಲಿತ ವಿರೋಧಿ ಆಲೋಚನೆ. ನಾವು ಯಾರಿಗೆ ಯಾರು ಅತ್ಯಂತ ನಿಕೃಷ್ಟ ಸಮಾಜದಲ್ಲಿದ್ದಾರೆ ಅವರಿಗೆ ವಿಶೇಷವಾದ ಶಕ್ತಿ ತುಂಬೋ ಕೆಲಸ ಆಗಬೇಕು. ಜಸ್ಟಿಸ್ ನಾಗಮೋಹನ್ ದಾಸ ಆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ಅವರು ಕೂಡ ಜಾತಿಯ ನೆಲೆಯಲ್ಲೇ ಅದೇ ಸಾಮಾಜಿಕ ಹಿಂದುಳಿದಿರುವಿಕೆಗೆ, ಅಂದರೆ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ಸಿಗೆ caste is the main criteria ಎಂಬ ಒಂದು ಆಲೋಚನೆಯಲ್ಲಿದ್ದಾರೆ. ಪರಿಶಿಷ್ಟ ಜಾತಿಗಳೆಂದರೆ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ಸೇ, it is a settled matter. ಆದ್ದರಿಂದ ಅದನ್ನು ಮತ್ತೆ ಅವರು ಅದರಲ್ಲಿ ಮಾತಾಡಿಕೊಂಡು ತಿರುಗುವುದರಲ್ಲಿ ಏನು ಅರ್ಥ ಇಲ್ಲ. ಅವರು ಆ ದಿಕ್ಕಿನಲ್ಲೇ ಇದ್ದಾರೆ. ಯಾವ ಜಾತಿಯನ್ನು ಯಾವ ಗುಂಪಿನಲ್ಲಿ ಸೇರಿಸಿಕೊಳ್ಳೋದು, ಯಾರಿಗೆ ಎಷ್ಟು ಹಂಚಿಕೊಳ್ಳೋದು, ಈ ಲೆವೆಲಲ್ಲಿದ್ದಾರೆ. ಅದು ಒಂದು ವೈಜ್ಞಾನಿಕ ನೆಲೆ ಅಲ್ಲ. ಮತ್ತು ನಮ್ಮ ತಿಳುವಳಿಕೆಯ ಪ್ರಕಾರ ಒಂದು ವ್ಯಾಲಿಡ್ ರೀಸನೇಬಲ್ ಕ್ಲಾಸಿಫಿಕೇಷನ್ ಆಗಬೇಕಾದ್ರೆ ನಮ್ಮ ಸಂವಿಧಾನದ ವಿಧಿ 14ರಲ್ಲಿ ಅದಕ್ಕೆ ಸರಿಯಾದ ರೀತಿಯ ಮಾನದಂಡವನ್ನು ಇವರು ಬೆಳೆಸಬೇಕು. ಆ ದಿಕ್ಕಿನಲ್ಲಿ ಇವರು ಕೆಲಸ ಮಾಡಬೇಕೇಳಿ ನಾವು ಒತ್ತಾಯ ಮಾಡ್ತೇವೆ. ಮತ್ತು ಈ ಆಯೋಗ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಪಬ್ಲಿಕ್ ಹಿಯರಿಂಗ್ ಮಾಡಬೇಕು, ಜನರ ಜೊತೆ ಸಂವಾದ ಮಾಡಬೇಕು, ಮಾಹಿತಿಗಳನ್ನು ಕಲೆ ಹಾಕಬೇಕು. ಅದರ ನಂತರ ತನ್ನಲ್ಲಿ ಏನು ಮಾಹಿತಿ ಇದೆ ಎಂಬುದನ್ನು ಬಿಡುಗಡೆ ಮಾಡಬೇಕು. ಯಾಕಂದರೆ right to know is our fundamental right ನಾವು.